ನಮಸ್ಕಾರ ರೈತ ಬಾಂಧವರಿಗೆ, ಕೃಷಿ ಸಂಜೀವಿನಿ YouTube ಚಾನಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ರೈತ ಬಾಂಧವರೇ, ಈಗ ಎಷ್ಟೋ ಅಕ್ಟೋಬರ್ ಚಾಟ್ನಿದ ಎಷ್ಟೋ ತೋಟದಾಗ ಈಗ ಇದ್ರಲ್ಲಿ ಹೊಡಿದಾಗಲಿ, ಗೊಬ್ಬರ ಕಟ್ಟೋದಾಗಲಿ, ಅಗತಿ ಮಾಡೋದಾಗ್ಲಿ, ಡ್ರಿಪ್ ಮುಖಾಂತರ ಗೊಬ್ಬರ ಕೊಡೋದಾಗಲಿ, ಪ್ರತಿಯೊಂದು ವರ್ಕ್ ನಡ್ದಾವ. ಎಷ್ಟೋ ಪ್ಲಾಟ್ ಚಾಟ್ನಿ ನಡ್ದಾವ, ಎಷ್ಟೋ ಪ್ಲಾಟ್ನಾಗ ಈಗ ಐದನೇ ಆರನೇ ದಿನ ಅದಾವ, ಎಷ್ಟೋ ಪ್ಲಾಟ್ಗಳು ಫಂಗಸ್ ಸ್ಟೇಜಿನಾಗ ಅದಾವ, ಎಷ್ಟೋ ಪ್ಲಾಟ್ ಇನ್ನೂ ಒಳಗೆ ಹದಿನೈದನೇ ದಿನದ ತೋಟ ತಕ ಅದಾವ. ಬಟ್ ಇವತ್ತು ಏನು ವಿಡಿಯೋ ಮಾಡಾಕತ್ತೀವಲ್ಲ, ಇದು ನಿಮ್ಗೆ ಡಿಟೇಲ್ ಇನ್ಫಾರ್ಮೇಶನ್ ಕೊಡೋದೀನಿ. ಪೂರ್ಣ ವಿಡಿಯೋ ನೋಡ್ರಿ. ಯಾಕಂದ್ರೆ ತೋಟದಾಗ ಖರ್ಚು ಜಾಸ್ತಿ ಆಗ್ತೈತಿ. ಅಟ್ ಖರ್ಚು ಮಾಡ್ದಂಗ ಹೊಳಕ್ಕೆ ಪ್ರಾಬ್ಲಮ್ ಕ್ರಿಯೇಟ್ ಆಗ್ಲತ್ತಾವ. ನಮಗೆ ಇದ್ದಿದ್ದ ಖರ್ಚಿನಾಗೆ ಪ್ರಾಬ್ಲಮ್ ಜಾಸ್ತಿ ಕ್ರಿಯೇಟ್ ಆಗ್ಬೇಕಂದ್ರೆ ಕೆಲಸ ಪರ್ಫೆಕ್ಟ್ ಇರ್ಬೇಕು. ಅದ್ರ ಕಡೆ ನಾವು ಗಮನ ಕೊಡೋನು. ನೀವು ಮಾಡೋದು ಮಾಡೋದು ಪರ್ಫೆಕ್ಟ್ ಮಾಡ್ತೀರಿ. ಮತ್ತು ಹೂ ಕರಗುದು ಅನ್ನೋದು, ಡೌನಿ ಮಿಲ್ಡ್ಯೂ ಅಟ್ಯಾಕ್ ಐತೆ ಅನ್ನೋದು, ವೈಟ್ ರೂಟ್ ಆ್ಯಕ್ಟಿವ್ ಇಲ್ಲ ಅನ್ನೋದು, ಇಂಥ ಎಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾವೆ. ಬಟ್ ಇವೆಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಆಗಬಾರ್ದಂದ್ರೆ ನೀವು ಪೂರ್ಣ ವಿಡಿಯೋ ನೋಡ್ರಿ. ಸ್ವಲ್ಪ ವಿಡಿಯೋ ದೊಡ್ಡದಾಗ್ತೈತಿ, ಯಾಕಂದ್ರೆ ಟೈಮ್ ಇಲ್ಲ. ನಾಲ್ಕು ಚಾಟ್ನಿ ಹೊಡಿಕಿಂತ ಮುಂಚಿತವಾಗಿ ಹಿಡಿದ ನಿಮ್ಗೆ ಪ್ಲಾಟ್ನಾಗ ಹೂ ನಿಂದ್ರತಕ ಏನೇನು ಕೆಲಸ ಮಾಡ್ಬೇಕು, ತೋಟದಾಗ ಯಾವ್ದು ಗೊಬ್ಬರ ಬಿಡ್ಬೇಕು, ಯಾವಾಗ ಸಿಂಪರಣೆ ಹೊಡಿಬೇಕು, ಎಲ್ಲ ಡೀಟೇಲ್ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ಅದ್ರ ಕಡೆ ಲಕ್ಷ ಕೊಡೋನು. ಇವರ ಕೇಶವ್ ತರ್ಸೆ ಅಂತೇಳಿ ಅವ್ರ ತೋಟಕ್ಕೆ ನಾವು ವಿಡಿಯೋ ಬಂದೇವಿ ಇಲ್ಲಿ ಆಯರಿ ಗ್ರಾಮದಾಗ. ಈ ತೋಟ ನೋಡ್ಬೋದು ಅಂದ್ರೆ ಇದು ನಮ್ಮ ಕೃಷಿ ಸಂಜೀವಿನಿ ಮೊಬೈಲ್ ಆ್ಯಪ್. ಅಂದ್ರೆ ಇವ್ರು ಎಂಟು ವರ್ಷದಿಂದ ನಮ್ಮದೇ ಶೆಡ್ಯೂಲ್ ಯೂಸ್ ಮಾಡ್ಲಾಕತ್ತಾರ. ಇವ್ರು ಇವ್ರು ಒಂದೇ ಒಂದು ವರ್ಷ ಫೇಲ್ ಆಗಿಲ್ಲ ಅಂದ್ರೆ ಚಲೋ ಉತ್ಪನ್ನ ತೆಗಿತಾರ. ಮತ್ತು ಇವ್ರ ಬಗ್ಗೆ ನಮಗೇನು ಹೆಮ್ಮೆ ಅಂದ್ರೆ ಪಿನ್ ಟು ಪಿನ್ ಬೇಕಾದ ಏಪ್ರಿಲ್ ಚಾಟ್ನಿ ಇರಲಿ, ಅಕ್ಟೋಬರ್ ಚಾಟ್ನಿ ಇರಲಿ, ಒಂದೇ ಒಂದು ಔಷಧ ತಪ್ಪಲ್ಲ. ಅದು ಒಂದು ನಮಗೆ ಹೆಮ್ಮೆ ವಿಷಯ. ಬಟ್ ಈ ಪ್ಲಾಟ್ದಾಗ ನಾ ಮೊನ್ನೆ ಒಂದು ಎರಡು ದಿನದ ಹಿಂದೆ ವಿಸಿಟ್ ಬಂದಿದೆ. ಈ ಪ್ಲಾಟ್ನಾಗ ಇನ್ನೂ ಒಂದೇನಂದ್ರೆ ಆರನೇ ದಿನದಿಂದ ಆ ಹಣ ಹನ್ನು ಹತ್ತ ಹನ್ನೊಂದನೇ ದಿನ ತನಕ ಅಂದ್ರೆ ಸತತವಾಗಿ ಮಳೆ ಐತಿ ಇಲ್ಲಿ. ನೀವು ನೋಡ್ಬೋದು ಹಿಂದೆ ಎಷ್ಟು ಕೆಸರಾಗೈತೆ ಅನ್ನೋದು. ಅಂದ್ರೆ ಸತತವಾಗಿ ಇಲ್ಲಿ ಮಳಿನೂ ಜಾಸ್ತಿ ಐತಿ, ಇವತ್ತು ಮಳಿ ಆಗ್ಬೋದು. ಬಟ್ ಇವ್ರು ಆರನೇ ದಿನದಿಂದ ಇಲ್ಲಿ ತನಕ ಸತತವಾಗಿ ಮಳಿ ಆಲತೈತಿ. ಈ ಪ್ಲಾಟ್ ಇವತ್ತು ಹತ್ತನೇ ದಿನ, ಅಂದ್ರೆ ಆರಿಂದ ಹತ್ತನೇ ದಿನ ತನಕ ಸತತವಾಗಿ ಮಳೆ ಆಗೈತಿ. ಈ ಪ್ಲಾಟ್ನಾಗ ನೋಡ್ಬೋದು ಒಂದೇ ಒಂದು ಹೂ ಕರಗಿಲ್ಲ. ಇಲ್ಲಿ ಹೂವ ನೀವು ಸ್ವಲ್ಪ ನೋಡ್ರಿ, ಇಲ್ಲಿ ಜೂಮ್ ಮಾಡಿ ತೋರಿಸ್ತೇವೆ. ಹೂ ಎಷ್ಟು ಸ್ಟ್ಯಾಂಡರ್ಡ್ ಅದ ಅನ್ನೋದು ಮೊದಲು ನೋಡ್ರಿ. ಇಲ್ಲಿ ಒಂದೇ ಒಂದು ಹೂವು ಕರಗಿಲ್ಲ. ಈ ರೈತಂದ ಹೆಸರು ನಿಮಗೆ ಮೊಬೈಲ್ ನಂಬರ್ ಕೊಟ್ಟಿರ್ತೀನಿ, ಬೇಕಾದ್ರೆ ಇವ್ರಿಗೂ ಕಾಂಟ್ಯಾಕ್ಟ್ ಮಾಡ್ರಿ. ನಾ ವಿಡಿಯೋನಾಗ ಏನು ಹೇಳ್ತೀನಿ ಅದೇ ಸೇಮ್ ವರ್ಕ್ ಮಾಡಿರ್ತಾರೆ. ಏನ್ರೆ ಡೌಟ್ ಇದ್ರೆ ನೀವು ಅವ್ರಿಗೂ ಕಾಂಟ್ಯಾಕ್ಟ್ ಮಾಡಿರಿ. ಬಟ್ ಶೆಡ್ಯೂಲ್ ಚಲೋ ಇಟ್ಕೊಂಡವ್ರಿ, ಯಾಕಂದ್ರೆ ಹೂ ಕರಗದ ಅಂತ ತಿಳ್ಕೊರಿ, ನಮ್ಮ ವರ್ಷದ ಉತ್ಪನ್ನ ಹೋಗ್ಬಿಡ್ತೈತಿ. ಈಗ ಹೋದ ವರ್ಷ ಎಷ್ಟೋ ರೈತರದ್ದು ಇಳುವರಿ ಬಂದಿಲ್ಲ, ಮತ್ತು ಹಿಂಗಾಗಿ ನಮಗೆ ಭಾಳ ಹೊಡೆತು ಬಿದ್ದೈತಿ ದ್ರಾಕ್ಷಿಯಾಗ. ಈ ವರ್ಷ ನಮ್ಗೆ ಇಳುವರಿನೂ ತೆಗಿದೈತಿ. ಹೂ ಚಲೋ ಬಂದು ಅಂದ್ರೆ ಇಳುವರಿ ತೆಗಿತೇವೆ, ಇರ್ಲಿಕ್ಕಂದ್ರೆ ತಗೋಲ್ಲ, ಇಳುವರಿ ಸರಿ ಬರಲ್ಲ. ಆದ ಕಾರಣ ನಮ್ ತೋಟದಾಗ ಇಳುವರಿನೂ ತೆಗಿಬೇಕ, ತೋಟದಾಗಿಂದ ಖರ್ಚು ಕಡಿಮೆ ಆಗ್ಬೇಕ. ಮತ್ತ ಡೌನಿ ಈಗ ನೋಡ್ಬೋದು, ಈಗ ಯಾರ ಈ ಸ್ಟೇಜ್ನಾಗ ಅದಾವ ಡೌನಿ ಮಿಲ್ಡಿದ ಪ್ರಾದುರ್ಭಾವನು ಜಾಸ್ತಿ ಕಾಡ್ತೈತಿ. ಅಂದ್ರೆ ಇವ್ರಿಗೆ ಡೌನಿ ಮಿಲ್ಡಿ ಪ್ರಾದುರ್ಭಾವನು ಜಾಸ್ತಿ ಕಾಡಬಾರದು ಅನ್ನೋದು ಶೆಡ್ಯೂಲ್ ಆಲ್ರೆಡಿ ನಾವು ಕೊಟ್ಟೆವು. ಬಟ್ ನಿಮಗೂ ಅದರ್ದ ನಾವ್ ಏನ್ ಕೊಟ್ಟೆವು ಅನ್ನೋದು ನಿಮ್ಗೆ ತಿಳಿಸ್ತೀನಿ. ಈಗ ಒಳಗೆ ಈಗ ಬರ್ರಿ. ಈಗ ಅಂದ್ರ ನಾ ಜಾಸ್ತಿ ಚಾಟ್ನಿಗಿಂತ ಮುಂಚಿತವಾಗಿಂದ ಜಾಸ್ತಿ ಹೇಳಕ್ ಹೋಗಲ್ಲ. ಈಗ ಯಾರ್ಯಾರು ಇದ್ರಲ್ಲಿ ಹೊಡ್ಲತ್ರಿ ಒಂದ್ ನೆನಪಿಟ್ಕೋರಿ, ಎಲ್ಲಿ ಜಾಸ್ತಿ ಮಳೆ ಆಲತೈತಿ ಅಲ್ಲಿ ಜಾಸ್ತಿ ಅಂದ್ರೆ ಎಲಿ ಒದರಲ್ಲ. ಬಟ್ ಇದ್ರೆಲ್ಲ ಈ ತೋಟಕ್ಕೆ ಇದ್ರೆಲ್ಲ ಹೊಡೆದೈತಿ. ಇದ್ರಲ್ಲಿ ಇದಕ್ಕೆ ನಾವು ಮೂರಲ್ಲೇ ಹೊಡೆದೇವು. ಇದ್ರೆಲ್ಲ phosphoric acid D A P ಹಾಕಿ ಹೊಡೆದೈತಿ. ಇದು ಇವ್ರಿಗೆ ರಿಸಲ್ಟ್ ಚಲೋ ಸಿಕ್ಕೈತಿ. ಹಿಂಗಾಗಿ ಪ್ಲಾಟ್ನ್ಯಾಗ ಸ್ವಲ್ಪ ಅಂದ್ರೆ ಕಡ್ಡ ಸ್ಟೋರೇಜ್ ವಾಡಾಸಿ ಹೂ ಪ್ಲಾಟ್ ನೋಡ್ಬೋದು ನೀವು. ಹತ್ತನೇ ದಿನ ಅಂದ್ರೆ ನೀವು ನಂಬಲ್ಲ. ಈಗ ಮೂರಿಂದ ಐದು ಎಲಿ ಅಂತ ಬಂದೈತಿ ಅಂದ್ರೆ ಸ್ಪೀಡ್ ಐತಿ, ಗ್ರೋತ್ ಸ್ಪೀಡ್ ಅಲ್ಲಾಗ ಇದ್ರಲ್ಲೂ ಅದು ಚಲೋ ವರ್ಕ್ ಮಾಡೈತಿ ಅಂತ ಗ್ರೋತ್ ನಮಗೆ ನೋಡ್ಲಕ್ ಸಿಕ್ಕೈತಿ. ಇದ್ರಲ್ಲಿ ಹೊಡೆದಿಂದ ಬೆನಿಫಿಟ್ ಐತಿ ಹೂ ಕರಗ್ಲಾರ್ದ. ಯಾಕಂದ್ರೆ ಕೆಳಗಡೆ ನೀವು ನೋಡಿದ್ರೆ ಅಂದ್ರೆ ಬೇರ್ ಚಾಲೂ ಇಲ್ಲ, ಬಟ್ ಮ್ಯಾಕ್ ಹೂವ ಕರಗಿಲ್ಲ. ಕಾರಣ ಇಷ್ಟೇ, ಕಡ್ಡ್ಯಾಗ ಏನ್ ಸ್ಟೋರೇಜ್ ಅಂದ್ರೆ ಕಡ್ಡ್ಯಾಗಿಂದ ಏನ್ ಸ್ಟೋರೇಜ್ ಐತ್ಲ ಅದ ಆ ಕಾರಣದಿಂದ ಇವು ಹೂ ಕರಗಿಲ್ಲ. ಇದು ನಿಮ್ಗೆ ಮೊದಲು ನೆನಪಿರ್ಲಿ. ಯಾರ ಕಡ್ಡ್ಯಾಗ ಸ್ಟೋರೇಜ್ ಡೌನ್ ಇರ್ತೈತಿ, ತಳಕ್ ಬೇರ್ ಚಾಲೂ ಇರ್ಲಿಕ್ಕಂದ್ರ ಅಂತ ತೋಟದಾಗ ಹಂಡ್ರೆಡ್ ಪರ್ಸೆಂಟೇಜ್ ಹೂ ಕರಗ್ತಾವ. ಆದ ಕಾರಣ ಏಪ್ರಿಲ್ ಚಟ್ನ್ಯಾಗನು ನಾವು ಮ್ಯಾನೇಜ್ಮೆಂಟ್ ಚಲೋ ಮಾಡ್ಕೊಂಡ್ ಹೋಗೋದು ಭಾಳ ಮಹತ್ವದ ಐತಿ. ಈಗ ಯಾರು ಇದ್ರಲ್ಲಿ ಹೊಡ್ಲಾತಿರ್ಲ, ಇದ್ರಲ್ಲಿ ಹೊಡೆದಿರಿ ಮಳಿ ಆಗೈತಿ ರಿಸಲ್ಟ್ ಕೊಟ್ಟಿಲ್ಲ ಅಂತಂದ್ರ ಮತ್ತೊಮ್ಮೆ ನೀವು ಈಗ ಇದ್ರಲ್ಲಿ ಎರಡುವರ್ಲೆ ಹಾಕಿ ಹೊಡೆದವ್ರು ರಿಟರ್ನ್ ಇದ್ರಲ್ಲಿ ಎರಡುವರ್ಲೆ ಹಾಕ್ರಿ, ಏನೂ ಪ್ರಾಬ್ಲಮ್ ಇಲ್ಲ, ರಿಸಲ್ಟ್ ಚಲೋ ಸಿಗ್ತೈತಿ. ನೀವು ಮಳಿ ಆಗಿತ್ತ ಇದ್ರಲ್ಲಿ ಹೊಡೆದ ನೀವು ತಳಕ್ ಹಸಿದ್ರ ಎಲಿ ಉದ್ರಲ್ಲ. ಮತ್ತೆ ಈಗ ಒಂದ್ ಪ್ಲಾಟ್ನಾಗ ಎಲಿ ಉದರ್ಸ್ಬೇಕಂದ್ರ ಹತ್ತು ಸಾವಿರ ಖರ್ಚು ಬರ್ಲಾತೈತಿ. ಆದ ಕಾರಣ ಇದ್ರೆಲ್ಲ ಕಂಪಲ್ಸರಿ ನೀವು ಡಬಲ್ ಕೈ ತಗೋಬೋದು, ಏನೂ ಅಭ್ಯಂತರ ಇಲ್ಲ. ಮತ್ತೆ ಯಾರು ತೋಟದಾಗ ಪಿಂಕ್ ಬೆರೀಜ್ ಆತಾವಲ್ಲ, ಅಂದ್ರ ನೀರ್ ಅಂದ್ರೆ ಕಾಳ್ನಾಗ ನೀರ್ ತುಂಬಾನ ಗುಲಾಬಿ ಕಲರ್ನಾಗ ಏನ್ ಕಾಳು ಭಾಳ ಆತಲ್ಲ ಅಂತ ತೋಟದಾಗ ಇದ್ರಲ್ಲಿ ಡಬಲ್ ಕೈ ಹೊಡ್ಲಾಕ್ ಹೋಗ್ಬೇಡ್ರಿ. ಯಾರ ಪ್ಲಾಟ್ನಾಗ ಗುಲಾಬಿ ಕಲರ್ನಾಗ ಕಾಳು ಆಗಲ್ಲ ನೀರ್ ತುಂಬಾನ ಅಂತ ತೋಟದವ್ರು ಹೊಡಿಬೋದು. ಇದ್ರ ಕಡೆ ಲಕ್ಷ್ಯ ಇರ್ಲಿ. ಮತ್ತ ಒಂದೇ ರೌಂಡ್ ನೀವು ಹೊಡಿತೀನಿ ಅಂದ್ರ ಇದ್ರಲ್ಲಿ ನಾಲ್ಕು ಎಮ್ ಎಲ್ ಎ ಈ ವಾತಾವರಣಕ್ಕೆ ಇದ್ರಲ್ಲಿ ಯಾರೇ ಹೊಡ್ಯಾತ್ರ ನೂರಕ್ಕೆ ನಾಲ್ಕುನೂರು ಆ ನಾಲ್ಕು ಎಮ್ ಎಲ್ ಎ ತಗೋರಿ, ಅಂದ್ರೆ ನೂರಕ್ಕೆ ನಾಲ್ಕುನೂರು ಎಮ್ ಎಲ್ ಹಾಕ್ರಿ. ಅರ್ಧಾಗ ನೀವು ಫಾಸ್ಫರಿಕ್ ಆಸಿಡ್ ಬಾವನ್ ಜೊತೆ ಅಥವಾ ಡಿ ಎ ಪಿ ಕಾಂಬಿನೇಷನ್ ಕೊಡ್ಬೋದು. ಇದು ನಿಮ್ಗೆ ರಿಸಲ್ಟ್ ಚಲೋ ಸಿಗ್ತೈತಿ. ಮತ್ತ ಈ ತೋಟದಾಗ ಇವ್ರ ಒಟ್ಟ ಮಡಿಕೆ ಹೊಡೆದಿಲ್ಲ ಹರಿಗಿಲ್ಲ ಅಂದ್ರ ಟ್ರ್ಯಾಕ್ಟರ್ ಓಡಾಡಕ್ತೈತಿ. ಜೇರ್ ಕರ್ತಿ ಇವ್ರು ಮಡಿಕೆ ಹೊಡೆದ ಹರಿಗಿದ್ರ ಅಂತ ತಿಳ್ಕೊರಿ, ಟ್ರ್ಯಾಕ್ಟರ್ ಓಡಾಡ್ತಿದ್ದಿಲ್ಲ, ಇವ್ರಿಗೆ ದೊಡ್ಡ ಸಮಸ್ಯೆ ಆತಿತ್ತ. ನೀವು ಅದೇ ಲೆಕ್ಕದಲ್ಲಿ ಯಾರ್ ಕಪ್ಪು ಜಮೀನು ಅದಿರಲ್ಲ ಇನ್ನ ಕಟ್ಟಿಂಗ್ ಹೊಡ್ಲೆ ಹತ್ತಿರಿ, ಸ್ವಲ್ಪ ಹರಗೋದು ಮಡಿಕೆ ಹೊಡಿಯೋದು ಅವಾಯ್ಡ್ ಮಾಡಿ ಕಸದ ಎಣ್ಣೆ ಹೊಡ್ಕೋರಿ ಅಂದ್ರೆ ನೆಲ ಬಿಗಿತೈತಿ. ಹಿಂಗಾಗಿ ನಿಮ್ಗೆ ಟ್ರ್ಯಾಕ್ಟರ್ ಓಡಾಡಕ್ಕೆ ದನ್ಸಲ್ಲ. ಎರಡನೇದು ಯಾರ ತೋಟ ಮಟ್ಟಿ ಅದಾವಲ್ಲ ಅಲ್ಲಿ ನೀವು ಮಡಿಕೆ ಹೊಡಿಯೋದು ಹರಗೋದು ಮಾಡಂಗಿತ್ತಂದ್ರ ಮಿನಿಮಮ್ ಒಂದ್ ಹದಿನೈದು ದಿನದ ಮೇಲ್ಪಟ್ಟು ಮಾಡ್ರಿ, ಒಳಗಡೆ ಮಾಡ್ಲಾಕ್ ಹೋಗ್ಬೇಡ್ರಿ. ಅಂದ್ರ ನೀವು ಬೋದಿಗೆ ಎಟ್ಟು ಮಡಿಕೆ ಹೊಡೆದ್ ಹರಗ್ತೀರಿ, ಆ ಬೋದ್ನ್ಯಾಗ ಏನು ಬೇರೆ ಇರ್ತಾವ ಹರಿದಿರ್ತಾವಲ್ಲ ಅಲ್ಲಿ ವೈಟ್ ರೂಟು ಜಾಸ್ತಿ ಬರ್ತಾವ. ಹಿಂಗಾಗಿ ನಿಮ್ ನಿಮ್ಗೆ ಅದು ಒಂದು ಬೆನಿಫಿಟ್ ಆಗ್ತೈತಿ. ಇದು ಮಡ್ಡಿ ಜಮೀನ್ದವ್ರು ಹರಗೋದು ಮಡಿಕೆ ಹೊಡಿಯೋದು ಹದಿನೈದು ದಿನದ ಮೇಲ್ಪಟ್ಟಿದ್ರ ಮಾಡ್ರಿ, ಒಳಗಡೆ ಇದ್ರ ಮಾಡ್ಲಾಕ್ ಹೋಗ್ಬೇಡ್ರಿ. ಒಳಗಡೆ ಇತ್ತಂದ್ರ ನೀವು ಕಸದ ಎಣ್ಣೆ ಹೊಡ್ಕೋರಿ. ಮತ್ತು ಗೊಬ್ಬರ ತಳಗೊಬ್ಬರ ಏನ್ ಕಟ್ಟೋದಂದ್ರ ಜಾಸ್ತಿ ಏನು ಕಟ್ಲಾಕ್ ಹೋಗ್ಬೇಡ್ರಿ, ನಿಮ್ ಮಣ್ಣಿನ ಪ್ರಕಾರ ಕಟ್ಕೋರಿ. ಇರ್ಲಿಕ್ಕಂದ್ರ ಡಿ ಎ ಪಿ ಇಪ್ಪತ್ತೈದು ಕಿಲೋ, ಡಿ ಎ ಪಿ ಇಪ್ಪತ್ತೈದು ಕಿಲೋ, ಮ್ಯಾಗ್ನೀಷಿಯಂ ಸಲ್ಫೇಟ್ ಇಪ್ಪತ್ತೈದು ಕಿಲೋ, ಸಿಂಗಲ್ ಸೂಪರ್ ಫಾಸ್ಫೇಟ್ ನಾಲ್ಕು ಬ್ಯಾಗ ಸಲ್ಫರ್. ನಿಮ್ದು ಸುಣ್ಣ ಜಮೀನ್ ಇತ್ತಂದ್ರ ಐವತ್ತು ಕಿಲೋ, ಸಾದಾ ಜಮೀನ್ ಇದ್ರೆ ಇಪ್ಪತ್ತೈದು ಕಿಲೋ ಗಂಧಕ ಹಾಕೋಬಹುದು ಅದ್ರ ಕೂಡ. ಮತ್ತು ಪಂಚಮ್ ಗೋಲ್ಡ್ ಒಂದು ಹದಿನೈದು ಕೆ ಜಿ ಹಾಕ್ರಿ. ಇದು ವೈಟ್ ರೂಟ್ ಆಕ್ಟಿವ್ ಆಗಕ್ಕೆ ನಿಮ್ಗೆ ಹೆಲ್ಪ್ ಮಾಡ್ತೈತಿ. ಇಷ್ಟು ಹಾಕಿ ನೀವು ನೀವು ಏನಿದೆ ಏನು ಕೆದರ ಹಾಕೋದು ಅವಶ್ಯಕತೆ ಬರಲ್ಲ, ಯಾಕಂದ್ರೆ ಯೂರಿಯಾ ಅಮೋನಿಯಂ ಕೊಟ್ಟಿಲ್ಲ. ನೀವು ನೇರವಾಗಿ ನೀರ್ ಬೆಳಲಿ ಗೊಬ್ಬರ ಹಾಕೋಬೋದ. ಮತ್ತು ಸಿಂಗಲ್ ಸೂಪರ್ ಫಾಸ್ಫೇಟ್ ಗಂಧಕ ಏನೈತ್ಲ, ಈ ರಾವದಿ ಇದ್ರು ರಾವದಿ ಮ್ಯಾಗ ಡಸ್ಟ್ ಮಾಡ್ಕೋರಿ. ಮಳಿ ಆದ್ರ ಅದು ಅಂದ್ರೆ ತ್ಯಾಮಿಗೆ ತಗೋತೈತಿ, ಅದರದೇನ ಗರ್ಜಿಲ್ಲ. ಅಂದ್ರೆ ನೀವು ರಾವದಿ ಸರಿಸಿ ಒಳಗಡೆ ಹಾಕ್ಬೇಕಂತೇಳಿ. ಮತ್ತೆ ಯಾರು ತೋಟದಾಗ ಇನ್ಲೈನ್ ಅದಾವಲ್ಲ, ನೀವು ಏನ್ ಮಾಡ್ರಿ, ಡಿ ಎ ಪಿ ಅದು ಕರಿಗ್ಸಿ ಅಂದ್ರೆ ನೀರಿನ ಮುಖಾಂತರ ಕೊಡ್ಬೋದು. ನೀವು ನೀರಿನ ಮುಖಾಂತರ ಡೈರೆಕ್ಟ್ ಕರಿಸಿ ಕೊಟ್ರು ನಡಿತೈತಿ. ಅಂದ್ರೆ ನಿಮಗೆ ಕೆದ ಅಂದ್ರೆ ಇನ್ಲೈನ್ಯಾಗ ನೀವು ಗೊಬ್ಬರ ಕಟ್ಟಬೇಕಂತೆಲ್ಲ ಡ್ರಿಪ್ಪಿನ ಮುಖಾಂತರ ಕೊಟ್ರು ಬಿ ನಡಿತೈತಿ. ಬಟ್ ಯಾವ ಸ್ಟೇಜ್ನಾಗ ಅಂದ್ರೆ ಏನ್ ಕೊಡ್ಬೇಕು ಅನ್ನೋದು ನಿಮಗೆ ಇದು ನಾವು ಡಿಟೇಲ್ ಹೇಳಕ್ ಬರಲ್ಲ. ನೀವು ನನ್ನ ಫೋನ್ ಹಚ್ಚಿರಿ ಅಂದ್ರೆ ಇನ್ಲೈನ್ ಇದ್ದವ್ರಿಗಿನ ನೇರವಾಗಿ ಯಾವ ತರ ಗೊಬ್ಬರ ಕೊಡ್ಬೇಕು ಅದ್ರದ್ದು ಇನ್ಫಾರ್ಮೇಶನ್ ಕೊಡ್ತೀನಿ. ಇದ್ರ ಕಡೆ ಲಕ್ಷ್ಯ ಇರ್ಲಿ. ಈಗ ಯಾರು ತೋಟದಾಗ ಈಗ ನೋಡಿ ಚಾಟ್ನಿಗಿಂತ ಮುಂಚಿತವಾಗಿ ಮಳೆ ಆಗಿತ್ತು ಅಂದ್ರೆ ನೀರ್ ಕೊಡ್ಲಕ್ ಹೋಗ್ಬೇಡ್ರಿ, ಬರೀ ಗೊಬ್ಬರ ಮುಖಾಂತರ. ಅಂದ್ರೆ ಫಾಸ್ಟ್ ಅಂದ್ರೆ ವೈಟ್ ರೂಟ್ ಆಕ್ಟಿವ್ ಮಾಡ್ಕೊಂಡ್ ಹೋಗ್ಲಾಕು ನಿಮಗೆ ಪಂಚಮ್ ಡ್ರಿಪ್ ಒಂದ್ ಲೀಟರ್, I B ಒಂದ್ ನಾಲ್ಕು ಗ್ರಾಮ್ ಹಾಕಿ, I B ಏನ್ ಹಾಕ್ತಿರಲ್ಲ ಜಿ ಎಸ್ ಸಲ್ವೆಂಟ್ನಾಗ ಕರಗಿಸ್ಕೊಡ್ರಿ, ನೇರವಾಗಿ ಕೊಡ್ಲಕ್ ಹೋಗ್ಬೇಡ್ರಿ, ಏನು ಕೆಲಸ ಮಾಡಲ್ಲ. ಪಂಚಮ್ ಡ್ರಿಪ್ ಒಂದ್ ಲೀಟರ್, I B ನಾಲ್ಕು ಗ್ರಾಮ್ ಹಾಕಿ ಕೊಟ್ರಿ ಅಂದ್ರೆ ವೈಟ್ ರೂಟ್ ಆಕ್ಟಿವ್ ಆಗ್ಲಕ್ ಹೆಲ್ಪ್ ಆತೈತಿ. ಮತ್ತೆ ವೈಟ್ ರೂಟ್ ಆಕ್ಟಿವ್ ಆಗ್ಬೇಕಂದ್ರ ಹೊಲ ವಾಪಸ ಕಂಡೀಷನ್ ಆಗಿರ್ಬೇಕು. ನಿಮ್ದು ಚಟ್ನಿ ಹೊಡಿದು ಮೂರ್ ದಿನ ಉಳಿಲಕ್ಕ ಒಂದು ಫುಲ್ ನೀರ್ ಕೊಟ್ಟು ಇದು ಗೊಬ್ಬರ ಕೊಟ್ರಿ ಅಂತ ತಿಳ್ಕೊರಿ, ಅವಾಗ ಏನಾತ ವೈಟ್ ರೂಟ್ ಆಕ್ಟಿವ್ ಆಗ್ಲಕ್ಕ ಅನುಕೂಲ ಆಗ್ತೈತಿ. ಬಟ್ ಈಗ ಮಳಿನೇ ಆಗೈತಿ, ನೆಲ ಅರ್ಕಿ ಬಂದಿಲ್ಲ ಅಂದ್ರೆ ನೇರವಾಗಿ ಪಂಚಮ್ ಡ್ರಿಪ್ I B drip ಮುಖಾಂತರ ಬ ಅಂದ್ರೆ ನೇರವಾಗಿ ಕೊಟ್ಟು ಬಿಡ್ರಿ, ಬೋತ್ ತೊಯ್ಸ್ಲಾಕ್ ಹೋಗ್ಬೇಡ್ರಿ. ಬಟ್ ಎಲ್ಲಿ ಮಳೆ ಆಗಿಲ್ಲ ಅಲ್ಲಿ ಬೋದ್ ತೊಯ್ಸಿ ನೀರ್ ಕೊಡ್ರಿ. ಬೋ ಬೋದ್ ಫುಲ್ ತೊಯ್ಸೋದ್ರಿಂದ ವೈಟ್ ರೂಟ್ ಫುಲ್ ಆಕ್ಟಿವ್ ಆಗ್ಲಕ್ಕ ಅನುಕೂಲ ಆಗ್ತೈತಿ. ಆಮೇಲೆ ಕಟ್ಟಿಂಗ್ ಹೊಡ್ಯಾನ ನೀರಿನ ಮ್ಯಾನೇಜ್ಮೆಂಟ್ ಅಂದ್ರೆ ಇದನ್ನು ನೆನ್ಪಿಟ್ಕೋರಿ. ನೀರ್ ನೀವು ಜಾಸ್ತಿ ಕೊಡ್ಲಾತ್ರ ಪ್ಲಾಟ್ ವೇರಿಯೇಷನ್ ಹೊಡಿತೈತಿ. ಪ್ಲಾಟ್ ಒಂದೇ ಲೆವೆಲ್ ಹೊಡ್ಲಾಕ ಅಂದ್ರೆ ಅಂದ್ರೆ ಹೆಂಗೈತಿ, ಇವ್ರು ಮೊದಲು ನೀರು ಜಾಸ್ತಿ ಕೊಟ್ಟಿದ್ರು, ಹೊಸ ಕಂಡೀಷನ್ ಇಟ್ಕೊಂಡು ಹೋಗಿದ್ರು. ಮತ್ತೆ ಇವ್ರದ್ದು ಬೆಡ್ ಐತಿ, ಬೆಡ್ ಐತಿ, ಇಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ ಲೆವೆಲ್ ಜಾಸ್ತಿ ಐತಿ, ನೆಲ ಪಳ್ಳ ಐತಿ, ಹಿಂಗಾಗಿ ಅರ್ಕಿ ಜಲ್ದಿ ಬರ್ಲಾತೈತಿ, ಅದೊಂದು ಬೆನಿಫಿಟ್ ಐತಿ ಪ್ಲಾಟ್ ಜಲ್ದಿ ಹೊಡ್ಲಾಕ. ನೀವು ಎಷ್ಟು ಜಾಸ್ತಿ ನೀರು ಕೊಡ್ತೀರಿ ಅಷ್ಟು ಕೊಟ್ಟಿದ್ದ ಗೊಬ್ಬರ ಲೀಚೋಟು ಆಗ್ತೈತಿ ಮತ್ತು ವೈಟ್ ರೂಟ್ ಜಲ್ದಿ ಆಕ್ಟಿವ್ ಆಗಲ್ಲ. ಇದೊಂದು ನೆನಪಿಟ್ಕೋರಿ. ಮತ್ತು ಚಟ್ನಿ ಹೊಡ್ಯಾನ ಬರೇ ಒಣ ಕಡ್ಡಿ ಇರ್ತಾವ, ಅಂದ್ರೆ ಕಣ್ಣುಗಳು ಇರ್ತಾವ, ಕಡ್ಡಿಗೆ ಜಾಸ್ತಿ ನೀರು ಹತ್ತಲ್ಲ, ಇದು ನಿಮ್ಮ ತಲೆಯಾಗಿರ್ಲಿ. ಪ್ಲಾಟ್ ಹೊಡೆದು ಬರ್ಲಿ ಅಂತೇಳಿ ಎರಡು ಮೂರು ತಾಸು ನೀರು ಕೊಡ್ಲಾಕ ಹೋಗ್ಬೇಡ್ರಿ, ಅಟ್ಟೆ ಅರ್ಧ ತಾಸು ಪೌಣ ತಾಸು ತಾಸು ಹಿಂಗೆ ಕೊಡ್ಕೋತ ಸ್ಟೆಪ್ ಬೈ ಸ್ಟೆಪ್ ಹೆಚ್ಚಿಗೆ ಮಾಡ್ಕೋತವ್ರಿ. ಅಂದ್ರೆ ಇಲ್ಲಿ ನೀವು ಜಾಸ್ತಿ ನೀರು ಕೊಟ್ರು ಪ್ಲಾಟ್ ವೇರಿಯೇಷನ್ ಹೊಡಿತೈತಿ, ಇದನ್ನು ನಿಮ್ಮ ತಲೆಯಾಗಿರ್ಲಿ. ಕಟಿಂಗ್ ಮಾಡಾಗ ಸಬ್ಕಿನ್ಕ ನೋಡ್ಬೋದು, ಇಲ್ಲಿ ಬರ್ರಿ ನೀವು, ಇದು ಒಂದನೇ ಸಬ್ಕಿನ, ಇಲ್ಲಿ ನೋಡ್ರಿ ಒಂದನೇ ಸಬ್ಕಿನಕ್ಕೆ ಒಂದನೇ ಹೂವು ಐತಿ, ಇಲ್ಲಿ ಎರಡು ಹೂವು ಅದಾವ. ಇಲ್ಲಿ ಬರ್ರಿ, ಇಲ್ಲಿ ಇದು ಒಂದೇ ಸಬ್ಕಿನ ಒಂದೇ ಹೊಡ್ದಾನ, ಇದಕ್ಕೆ ಎರಡು ಹೂವು ಅದಾವ, ಇಲ್ಲಿ ಇರ್ದಾಗ ಒಂದು ಹೂವು ಐತಿ. ಅಂದ್ರೆ ನಿಮ್ಗೆ ಜಾಸ್ತಿ ಉದ್ದ ಇಟ್ಟು ಹೊಡ್ಲಾಕ ಹೋಗ್ಬೇಡ್ರಿ. ಇಲ್ಲಿ ಬರೀಲಿ ಸಬ್ಕಿನ ಮ್ಯಾಕ ಒಂದು ಎರಡು ಮೂರು, ಇದು ಎರಡನೇದು, ಇದು ಆರು ಮೂರು ಮೂರು ಪದ್ಧತಿಯಾಗ ಹೊಡ್ದಾರ. ಸಬ್ಕಿನ ಮ್ಯಾಕ ಎರಡು ಕಣ್ಣಿಗೆ ಹೊಡೆದಿದ್ರು, ಎರಡನೇ ಸಬ್ಕಿನಿಗೆ ನೋಡ್ಬೋದು, ಇರ್ದಾಗ ಎರಡು ಕಣ್ಣು ಅದಾವ, ಇರ್ದಾಗ ಒಂದು ಹೂವು ಐತಿ, ಇರ್ದಾಗ ಎರಡು, ಇರ್ದಾಗ ಅಂದ್ರೆ ಸಬ್ಕಿನ ಮ್ಯಾಗ ಮೂರು ಕಣ್ಣು ರಗಡೆ ಐತೆ. ಜಾಸ್ತಿ ಉದ್ದ ಇಟ್ಟು ಹೊಡ್ಲಾಕ ಹೋಗ್ಬೇಡ್ರಿ. ಮತ್ತು ಪೇಸ್ಟಿಂಗ್ ಏನು ಮಾಡ್ತಿರಲ್ಲ, ಪೇಸ್ಟಿಂಗ್ ಮಾಡಾಗ ಸಬ್ಕಿನ ತಳಕ್ ಒಂದು ಕಣ ತಗೋರಿ, ಸಬ್ಕಿನ ತಳಕ್ ಒಂದು ಕಣ ತಗೊಂಡು ಮೇಲ್ಗಡೆ ಪೇಸ್ಟಿಂಗ್ ಮಾಡ್ರಿ. ಇದು ನಿಮ್ ಕಿಲಸ್ ತೆಗಿಲಾಕು ಖರ್ಚು ಕಮ್ಮಿ ಆಗ್ತೈತಿ. ಒಂದು ಕಿಲ್ಸಿಂದ ಖರ್ಚು ಕಮ್ಮಿ ಆಗ್ತೈತಿ, ಎರಡನೇದು ಕಡ್ಡೆಗಿಂದ ನ್ಯೂಟ್ರಿಯೆಂಟ್ ಅಂದ್ರೆ ಎಷ್ಟು ಜಾಸ್ತಿ ಕಣ್ಣು ಹೊಡಿತಾವ ಅಷ್ಟು ಹೂ ಜಾಸ್ತಿ ಕರಗ್ಲಾಕ್ ನೋಡ್ತೈತಿ. ಎಷ್ಟು ಕಣ್ಣು ಕಮ್ಮಿ ಹೊಡಿತಾವ ಅಷ್ಟು ಹೂ ಸ್ಟ್ಯಾಂಡರ್ಡ್ ಆಟೋಮೆಟಿಕ್ ತಾನೇ ಕರಗ್ಲಾರ್ದಂಗೆ ನೋಡ್ಕೋತೈತಿ. ಇದನ್ನು ನಿಮ್ಮ ತಲೆಗಿರ್ಲಿ. ಒಬ್ಬರೊಬ್ಬರು ತೋಟದಾಗ ನಾವು ಕೆಲಸ ತೆಗಿಬಾರ್ದು ಅಂತ ಏನಾದಿರ್ಲ, ನೀವು ಸಬ್ಕಿನ ಮ್ಯಾಗ ಎರಡು ಅಥವಾ ಮೂರೇ ಕಣ್ಣು ಇಡ್ರಿ, ಸಬ್ಕಿನ ತಳಕ ಒಂದು ಕಣ್ಣು ಇಟ್ಟು ಅಷ್ಟೇ ಪೇಸ್ಟಿಂಗ್ ಮಾಡ್ಕೋರಿ. ಅಂದ್ರೆ ನಿಮ್ಗೆ ಕೆಲಸ ತೆಗಿಲಿಕ್ಕೆ ಅಂದ್ರೆ ತಾಗ್ತಾವ. ಕಡ್ಡಿಗೆ ಒಂದು ಅಂದ್ರೆ ನಾಲ್ಕಕ್ಕೆ ನಾಲ್ಕು ಹೂವು ಬಿಡಲ್ಲ, ಒಂದು ಕಡ್ಡಿಗೆ ಒಂದು ಬಿಡ್ತಾವ, ಒಂದು ಕಡ್ಡಿಗೆ ಎರಡು ಬಿಡ್ತಾವ, ಒಂದು ಕಡ್ಡಿ ಮೂರು ಬಿಡ್ತಾವ. ಹಿಂಗಾಗಿ ನೀವು ಕೆಲಸ ತೆಗಿಲಿಕ್ಕೆ ಅಂದ್ರೆ ನಡೀತೈತಿ. ಬಟ್ ತಾದಂದು ಎರಡು ಎರಡು ಎಲ್ಲಿ ಇರ್ತದೆ ಕಂಪಲ್ಸರಿ ತಗೋರಿ ನೀವು. ಇದ್ರ ಕಡೆ ನಾವು ಲಕ್ಷ ಕೊಡೋಣ. ಆಮೇಲೆ ಇದ್ರಲ್ಲಿ ಏನು ಹೊಡೆದಿರ್ತಿರಲ್ಲ, ಇದ್ರಲ್ಲಿ ಹೊಡ್ಯಾನ ಕಂಪಲ್ಸರಿ. ಈಗ ನೋಡ್ರಿ, ಈ ಕಾವ್ ಐತಿ, ಮಳೆ ಮುಂದೆ ಮತ್ತೆ ಮಳೆ ತೋರ್ಸೈತಿ ಅಂದ್ರ ಈ ಪ್ಲಾಟ್ನಾಗ ಈಗ ನಮ್ಗೆ ಹೂ ಕರಗಿಲ್ಲ, ಬಟ್ ಡೌನಿ ಹಂಡ್ರೆಡ್ ಪರ್ಸೆಂಟೇಜ್ ಕಾಡ್ತೈತಿ. ಬಟ್ ಈ ಪ್ಲಾಟ್ನಾಗ ನಮ್ಗೆ ಡೌನಿದು ಏನೂ ಟೆನ್ಷನ್ ಇಲ್ಲ. ಯಾಕಂದ್ರ ನಾವು ಇದಕ್ಕೆ ಬೋರ್ಡೋ ಸಿಂಪರಣೆ ಏನದಲ್ಲ, ಮೂರು ಬೋರ್ಡೋ ಸಿಂಪರಣೆ ಟೈಮಿಗೆ ಕೊಟ್ಟೆವು. ಹಿಂಗಾಗಿ ಈ ಪ್ಲಾಟ್ನಾಗ ನಮ್ಗೆ ಡೌನಿ ಮಿಲ್ಡ್ಯೂದ ಪ್ರಾದುರ್ಭಾವ ಜಾಸ್ತಿ ಬರಲ್ಲ. ಇವ್ರು ನಮ್ಗೆ ಲೈವ್ನಾಗೂ ಬಂದು ಕೇಳ್ತಿರ್ತಾರೆ. ಅಂದ್ರೆ ನಮ್ದು ಕೃಷಿ ಸಂಜೀವಿನಿ ಮೊಬೈಲ್ ಆ್ಯಪ್ ಏನೈತಲ್ಲ, ಅರ್ಧ ಡೈಲಿ ಜೂಮ್ ಮೀಟಿಂಗ್ ಇರ್ತೈತಿ ಬೆಳಿಗ್ಗೆ, ಅರ್ಧ ಬಂದು ಕೇಳ್ತಿರ್ತಾರೆ. ಅಂದ್ರೆ ಹೂ ಹೂ ಕರಗು ಬದಲು ಹೇಳಕ ಇವ್ರಿಗೆ ನಾ ಚಾಲೆಂಜ್ ಮಾಡಿ ಹೇಳಿನಿ, ನಿಂದ ಕಡ್ಡೆ ಸ್ಟೋರೇಜ್ ಚಲೋ ಐತಿ, ನೀ ಏಪ್ರಿಲ್ನ್ಯಾಗ ಪರ್ಫೆಕ್ಟ್ ಮ್ಯಾನೇಜ್ ನಮ್ ಶೆಡ್ಯೂಲ್ ಮಾಡಿದ್ರೆ ನಿಮ್ ತೋಟದಾಗ ಹೂ ಕರಗಲ್ಲ ಅಂತ ನಾ ಅಂದ್ರೆ ಅಡ್ವಾನ್ಸ್ ಹೇಳ್ಕೊತಿದ್ದೇವೆ. ಅದೇ ತರ ಐತಿ. ಅಂದ್ರೆ ಇವ ಟೆನ್ಷನ್ ತೊಂದ್ರೆ ನಾವು ತಗೋತಿದ್ದಿಲ್ಲ, ಯಾಕಂದ್ರೆ ನಾ ಶೆಡ್ಯೂಲ್ ಪ್ರಕಾರ ಹೋಗ್ತಾವ, ಅಂದ್ರೆ ಪ್ಲಾಟ್ ಯಾವ ತರ ಇರ್ತೈತಿ ಅನ್ನೋದು. ಅದೇ ತರ ಇವನ್ ತೋಟದಾಗ ಡೌನಿ ಮಿಲ್ಡ್ಯೂ ಇವ ಅನ್ಬೋದು, ಅಂದ್ರೆ ವಾತಾವರಣಕ್ಕೆ ಡೌನಿ ಕಾಡ್ತೈತಿ, ಬಟ್ ನಮ್ಗೆ ಗ್ಯಾರಂಟಿ ಐತಿ ಕಾಡಲ್ಲ. ಯಾಕಂದ್ರೆ ಬೋರ್ಡೋ ಸಿಂಪರ್ನೇನು ಹಂಡ್ರೆಡ್ ಪರ್ಸೆಂಟೇಜ್ ಯಾವ ಟೈಮಿಗೆ ಕೊಡ್ಬೇಕು ಕೊಟ್ಟೆವು. ಹಿಂಗಾಗಿ ಅದು ಇಲ್ಲಿ ಬ ಡೌನಿದು ಜೀವಾಣು ಸಂಖ್ಯೆನೇ ಕಮ್ಮಿ ಇರೋದ್ರಿಂದ ಡೌನಿ ಜಲ್ದಿ ಅಟ್ಯಾಕ್ ಆಗಲ್ಲ. ಮೂರು ಬೋರ್ಡು ಸಿಂಪರ್ನಿ, ಒಂದನೇದು ತುತ್ತೆ ಹೊಡೆದ ಇದು ಇದ್ರಲ್ಲಿ ಏನು ಹೊಡಿತೀರಿ ಎರಡು ದಿನ ಬಿಟ್ಟು ಕೊಡ್ರಿ. ಎರಡನೇದು ಏನು ಪೇಸ್ಟಿಂಗ್ ಮಾಡ್ತೀರಿ ಎರಡು ದಿನದಾಗ ಒಂದು ಕಂಪಲ್ಸರಿ ಬೋರ್ಡೋ ಹೊಡ್ಕೋರಿ. ಆ ಬೋರ್ಡೋ ಒಂದು ಕಿಲೋ ತುತ್ತೆ ತಗೋರಿ, ಏಳ್ನೂರ ಐವತ್ತು ಗ್ರಾಮ್ ಸುಣ್ಣ ತಗೋರಿ, ಸಲ್ಫರ್ ದೇಡ್ಶೆ ತಗೋರಿ, ಅರ್ಧಾಗ ಮೆಲತ್ತೇನಾತ ಸ್ಟಾಪ್ ಹಾಕೋರಿ. ಡೌನಿ ಜೀವಾಣುನ ಕಮ್ಮಿ ಆತಾವ, ಬರೀ ಜೀವಾಣುನ ಕಮ್ಮಿ ಆತಾವ, ಉಳ್ದೇನು ಕಂಟ್ರೋಲ್ ಆಗ್ತೈತಿ. ಈ ಬೋರ್ಡೋ ಹೊಡ್ಯಾಗ ಎಲ್ಲ ನೋಜಲ್ ಚಾಲು ಇಟ್ಟು ನೆಲದಿಂದ ಕಡ್ಡಿ ತಕ ಪೂರ್ಣ ಕವರೇಜ್ ಆಗಂಗೆ ಹೊಡ್ಕೋರಿ. ಇದು ಒಂದು ಎರಡನೇ ಬೋರ್ಡೋನು ಹೆಲ್ಪ್ ಮಾಡಿ ಇದ್ರಲ್ಲಿ ಹೊಡೆದು ಎರಡನೇ ದಿನಕ್ಕೆ ಹೊಡಿಯೋದು ಎಲಿ ಮ್ಯಾಕಿದ್ದಿಂದ ಡ ಜೀವಾಣುಗಳು ಕಂಟ್ರೋಲ್ ಮಾಡಕ್ಕೆ, ಎರಡನೇದು ಹೊಡಿಯೋದು ಕಡ್ಡಿ ಮ್ಯಾಕಿದ್ದಿದ್ದ ನೆಲದ ಮ್ಯಾಕಿದ್ದಿದ್ದ. ಮೂರನೇದು ಏನೈತಿ, ಮೂರನೇದು ಆ ಐದರಿಂದ ಆರನೇ ದಿನಕ್ಕೆ ಇಲ್ಲಿ ಬರ್ರಿ, ಇಲ್ಲಿ ಸ್ವಲ್ಪ ಈ ಸ್ಟೇಜ್ ಅಂತೂ ಭಾಳ ಮುಂದಾಗೈತಿ, ಆದ್ರೂ ಕೂಡ ಹೇಳ್ತೀನಿ. ಈಗ ಇದು ಐದರಿಂದ ಆರನೇ ದಿನಕ್ಕೆ ಈ ಥರ ಕಣ್ಣು ಹುಬ್ಬಿರ್ತಾವೆ, ನೆನಪಿಟ್ಕೋರಿ. ಐದರಿಂದ ಆರನೇ ದಿನಕ್ಕೆ, ಇದು ಹತ್ತನೇ ದಿನಕ್ಕೆ ಐತಿ, ಈ ಕಣ್ಣು ಇದ್ದಿದ್ದು ಐದರಿಂದ ಆರನೇ ದಿನದ. ಇಲ್ಲಿ ನೋಡ್ಬೋದು, ಇಲ್ಲಿ ಸ್ಪಂಜಿನ ಆಕಾರ ಐತಿ ನೋಡ್ರಿ. ಇಲ್ಲಿ ಏನಾಗ್ತೈತಿ ಅಂದ್ರೆ ಈಗ ಮಳೆ ಐತಿ, ರಾತ್ರಿ ಮಳೆ ಐತೆ ಅಥವಾ ಮಂಜು ಬಿತ್ತಂದ್ರೆ ಅರ್ಧ ನೀರು ನಿಂತಿರ್ತೈತಿ. ನೀರು ನಿಂತಾನ ಏನು ಬಿಸಿಲು ಬೀಳ್ತೈತಲ್ಲ, ಅಲ್ಲಿ ಹ್ಯುಮಿಡಿಟಿ ವಾಡಾಸ್ತೈತಿ. ಈ ಸ್ಪಂಜಿನಾಗ ಹ್ಯುಮಿಡಿಟಿ ವಾಡಾಸ್ತ ಅಂತ ತಿಳ್ಕೊರಿ, ಅಲ್ಲಿ ಜೇರ್ಗರ್ದ ಡೌನಿ ಜೀವಾಣು ಇದ್ದು ಅಂತ ತಿಳ್ಕೊರಿ, ಅವು ಗ್ರೋತ್ ಅಲಾಕ್ ನೋಡ್ತಾವ. ಹಿಂಗಾಗಿ ಈ ಡೌನಿ ನಮ್ಗೆ ಯಾವಾಗ ಕಾಣ್ತೈತಿ ಅಂದ್ರೆ ಕೆಲಸ ತೆಗಿಯಾಗ ತಳದಂದ್ ಎಲ್ಲಿಗ್ರೆ ಕಾಣ್ತಾವ, ಎಲ್ಲಿಗಂದ್ರೆ ನೇರವಾಗಿ ಗೊನಿ ಕಾಣ್ತಾವ ಹದಿನಾರು ಹದಿನೇಳನೇ ದಿನಕ್ಕೆ. ಆದ ಕಾರಣ ಅಲ್ಲಿ ಡೌನಿ ಕಾಣಬಾರ್ದು ಅಂದ್ರೆ ಈ ಆಕಾರನಾಗು ತುತ್ತೆ ಎರಡ್ ನೂರು ಗ್ರಾಮ್ ಸುಣ್ಣ ಎಂಬತ್ತು ಗ್ರಾಮ್ ಹಾಕಿ ಒಂದು ಸಿಂಪರಣೆ ಕೊಟ್ರಿ ಅಂತ ತಿಳ್ಕೊರಿ, ನೀವು ಡೌನಿ ಫ್ರೀ ಆಗಿರ್ತೀರಿ. ಡೌನಿದ ಜಾಸ್ತಿ ಎಫೆಕ್ಟ್ ನಿಮ್ ತೋಟದಾಗ ಬರಲ್ಲ. ಮುಂದೆ ಡೌನಿಗೆ ಏನ್ ನೀವು ಖರ್ಚು ಮಾಡ್ತಿರಲ್ಲ, ಸ ಕಾಸ್ಟ್ಲಿ ಕಾಸ್ಟ್ಲಿ ನೋಡ್ರಿ, ಡೌನಿ ಅಟ್ಯಾಕ್ ಐತಂದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಔಷಧ ಅದಾವ. ಆ ಖರ್ಚು ನೀವು ಉಳಿಸ್ಬೇಕಂದ್ರೆ ಮೊದಲು ಇವು ಮೂರು ತುತ್ತೆ ಸುಣ್ಣ ಕಡೆ ನೀವು ಗಮನ ಕೊಡ್ರಿ. ಅಂದ್ರೆ ನಿಮ್ದು ತೋಟದಂದು ಖರ್ಚು ಆಟೋಮೆಟಿಕ್ ಕಮ್ಮಿ ಆಗ್ತೈತಿ. ಮತ್ತು ಮೂರನೇ ದಿನಕ್ಕೆ ಕಂಪಲ್ಸರಿ ನಮ್ಮ ಶೆಡ್ಯೂಲ್ನ್ಯಾಗ ನಿಮಗೆ ಅಪ್ಲೋಡ ಕ್ಲೋರೋ ಕೊಟ್ಟಿರ್ತೇವೆ. ಯಾಕಂದ್ರೆ ಈ ಮಿಲಿ ಬಗ್ನು ಭಾಳ ಕಾಡ್ತಿರ್ತೈತಿ. ಮಿಲಿ ಬಗ್ ಮುಂದೋಗಿ ನಾವು ಕಂಟ್ರೋಲ್ ಮಾಡ್ಕೋತೇವೆ ಅಂದ್ರೆ ಅದ್ರದ್ದು ಖರ್ಚು ಭಾಳ ಆಗ್ತೈತಿ, ತೋಟನೂ ಡ್ಯಾಮೇಜ್ ಆಗ್ತೈತಿ. ಅದು ಆಗ್ಬಾರ್ದಂದ್ರೆ ಅಪ್ಲೋಡ್ ಕ್ಲೋರೋ ಪೂರ್ಣ ಕೊಟ್ಟಕ್ಕೆ ಒರ್ಸ್ಬಿಡ್ರಿ. ಪೂರ್ಣ ತಳದಂದು ಹಿಡಿದು ಒಲಂಡ ತ ಕಡ್ಡಿ ತಕ ಪೂರ್ಣ ತೊಯ್ಸ್ಬಿಡ್ರಿ. ಇಲ್ಲಿ ಬರ್ಬೋದು ನೀವು, ಇಲ್ಲಿ ಇದು ಸ್ವಲ್ಪ ಜೂಮ್ ಮಾಡ್ರಿ. ಇದು ಇವೆಲ್ಲ ಈಗ ಮಳ್ಯಾಗೆಲ್ಲ ಹಿಂಗೆ ತೊಯ್ದಿರ್ತಾವ ಇವು. ಈ ಪ್ಲಾಟ್ನ್ಯಾಗ ಮಿಲಿ ಬಗ್ಗಿಲ್ಲ ತೊಯ್ದಿರ್ತಾವ. ಇಂಥ ಎಲ್ಲ ನೀವು ತೆಗಿಲಾಕ ಬಂದ್ರೆ ಈ ಥರ ತಕ್ಕೋರಿ, ಇಲ್ಲಿಕಂದ್ರೆ ಒಂದು ಚೀಲದ ತಡ ತಗೊಂಡು ನೀವು ತಿಕ್ಕಿದ್ರು ನಡಿತೈತಿ. ಮಿಲಿ ಬಗ್ಗೆ ಇರ್ದಾಗಿಲ್ಲ, ಬಟ್ ಮಿಲಿ ಬಗ್ಗೆ ಯಾವತ್ತಲೂ ಮೇಲ್ಗಡೆ ಇರಲ್ಲ, ಒಳಗಡೆ ಇರ್ತೈತಿ. ನೀವು ಯಾವುದೇ ಔಷಧ ಮಿಲಿಬಗ್ದ ಔಷಧ ಹೊಡೆದ್ರು ಮೇಲ್ಗಡೆ ಕುಂದಿರ್ತೈತಿ, ಒಳಗಡೆ ಹೋಗಲ್ಲ. ಹಿಂಗಾಗಿ ಮಿಲಿಬಗ್ ಕಂಟ್ರೋಲ್ ಆಗಲ್ಲ. ಅಪ್ಲೋಡ್ ಕ್ಲೋರೋನು ನಿಮ್ಗೆ ಕಾಸ್ಟ್ಲಿನೇ ಆಗ್ತೈತಿ ಔಷಧ. ಆದ ಕಾರಣ ಇದೊಂದು ಸ್ಪ್ರೇ ಮಾತ್ರ ಕೈಲಿ ಹೊಡ್ಕೊರಿ, ಫುಲ್ ಗಚ್ಚ ತೊಯ್ಸ್ಬೇಡ್ರಿ. ಅಂದ್ರೆ ನಿಮ್ಗೆ ರಿಸಲ್ಟ್ ಚಲೋ ಬರ್ತೈತಿ. ಮಿನಿಮಮ್ ಎಕರೆಗೆ ಆರ್ನೂರು ಲೀಟ್ರೇ ಕಮ್ಮಿ ಕಮ್ಮಿ ಅಂದ್ರೆ ಹೋಲಿ ಅಂದ್ರೆ ರಿಸಲ್ಟ್ ಚಲೋ ಬರ್ತೈತಿ. ಮುಂದೆ ನಿಮ್ಗೆ ಮಿಲಿಬಾಗದ ಪ್ರಾದುರ್ಭಾವ ಬರಲ್ಲ. ಮತ್ತು ಈ ವರ್ಷ ನಿಮ್ಗೆ ಉಡ್ದೇನು ಭಾಳ ಕಾಡ್ಲಾಗತ್ತಾವ, ನೆನಪಿಟ್ಕೋರಿ, ಉಡ್ದೇನು ಭಾಳ ಕಾಡ್ಲಾಗತ್ತಾವ. ಉಡ್ದೆ ಜಾಸ್ತಿ ಕಾಡಬಾರ್ದು ಅಂದ್ರೆ ನೀವು ಈ ಥರ ಇದು ಪೇಸ್ಟಿಂಗ್ ಏನು ಮಾಡಿರ್ತಿರಲ್ಲ, ಪೇಸ್ಟಿಂಗ್ ಮಾಡಿ ಎರಡು ದಿನಕ್ಕೆ ತುತ್ಯಾಸನ ಏನು ಮಾಡ್ತಿರಲ್ಲ, ಅರ್ಧಾಗ ನಾ ಆಗಳೇ ಅಂದಂಗೆ ನೀವು ಅರ್ಧ ಮೆಲಾತಿನ್ರ ಹಾಕೋಬೋದು, ಸ್ಟಾಪ್ರ ಹಾಕೋಬೋದು. ಅಂದ್ರೆ ಅಲ್ಲಿ ಹೊಡ್ದೆ ಕಂಟ್ರೋಲ್ ಆತಾವ. ಆಮೇಲೆ ಅಪ್ಲೋಡ್ ಕ್ಲೋರೋಕ್ಕೂ ಒಂದು ಸ್ವಲ್ಪ ಕಮ್ಮಿ ಆಗ್ತಾವ. ಮುಂದೆ ಮೂರನೇ ಕೈ ನೀವು ಹೀರಾ ನೀಮೆಲ್ಲ ಸ್ಟಿಕ್ಕರ್ ತಗೋರಿ, ಅದನ್ನು ಚಲೋ ರಿಸಲ್ಟ್ ಬರ್ತೈತಿ. ಮುಂದೊಮ್ಮೆ ಸ್ಟಾಪ ನೀಮೆಲ್ಲ ಸ್ಟಿಕ್ಕರ್ ಹೊಡ್ಕೋರಿ, ಅದನ್ನು ಚಲೋ ರಿಸಲ್ಟ್ ಬರ್ತೈತಿ. ಹನ್ನೊಂದನೇ ದಿನಕ್ಕೆ ಅಕ್ರೋಬೈಟಿ ನೋಡ್ತಿರಲ್ಲ, ಅರ್ಧಾಗ ನೀವು ರಿಸಲ್ಟ್ ರಿಜೆಂಟ್ ಅಥವಾ ಕಾನ್ಫಿಡರ್ ಹಾಕೋರಿ, ಅಲ್ಲೂ ನಿಮ್ಗೆ ರಿಸಲ್ಟ್ ಚಲೋ ಬರ್ತೈತಿ. ಈ ಥರ ಸ್ವಲ್ಪ ಉಡ್ದೆ ಕಡೆನೂ ಜಾಸ್ತಿ ಲಕ್ಷ್ಯ ಇರಲಿ, ಇದಕ್ಕೆ ಭಾಳ ಡ್ಯಾಮೇಜ್ ಆಗ್ತಾವೆ. ಈ ತೋಟದಾಗೆ ಇವ್ರದೇ ಮೂರು ಪ್ಲಾಟ್ ಅದ, ಎರಡು ಪ್ಲಾಟಿಗೆ ಉಡ್ದೆ ಭಾಳ ಇಲ್ಲ, ಒಂದು ಪ್ಲಾಟಿಗೆ ಉಡ್ದೆ ಭಾಳ ಡ್ಯಾಮೇಜ್ ಮಾಡೈತಿ. ಆದ ಕಾರಣ ಉಡ್ದೆ ಕಡೆನೂ ಸ್ವಲ್ಪ ಲಕ್ಷ್ಯ ಇರಲಿ. ಇದು ಆಯ್ತು. ಆಮೇಲೆ ಈಗ ನೋ ಈಗ ಬಂದೆವು ಹೂ ಕರಗೋದು. ಪೊಂಗ ಸ್ಟೇಜದಿಂದ ಇಲ್ಲಿ ತನಕ, ಪೊಂಗ ಸ್ಟೇಜದಿಂದ ಇಲ್ಲಿ ತನಕ ಇಲ್ಲಿ ನಿಮ್ಗೆ ಸ್ವಲ್ಪ ಅಂದ್ರೆ ಈ ಪ್ಲಾಟ್ನಾಗ ಸತತವಾಗಿ ಮಳೆ ಆತೈತಿ, ಒಂದು ಹೂ ಕರಗಿಲ್ಲ ಅಂದೇವು. ಈಗ ಇವ್ರ ನಂಬರ್ ಕೊಟ್ಟಿರ್ತೀನಿ, ಇವ್ರಿಗೂ ಕೇಳ್ರಿ, ನಾ ಹೇಳೋದು ಒಂದೇ ಔಷಧ, ನಿಮಗೇನು ಬೇರೆ ಔಷಧ ಹೇಳಲ್ಲ. ಇಲ್ಲಿ ಮಾತ್ರ ನೆನ್ಪಿಟ್ಕೋರಿ, ಎಂಟನೇ ದಿನದಿಂದ ಎಂಟನೇ ದಿನಕ್ಕೆ ಟಿಲ್ಟ್ ಕುಮ್ಮನ್ ಸಿಂಪರ್ನೆ ಕಂಪಲ್ಸರಿ ತಕ್ಕೋರಿ. ಇದು ನಿಮ್ಗೆ ಅಂದ್ರೆ ಗ್ರೋತ್ ಕಂಟ್ರೋಲ್ ಇಡೋದ್ರಿಂದ ಹೂ ಕರಗ್ಲಾರ್ದಂಗೆ ನೋಡ್ಕೋತೈತಿ. ಎರಡನೇದು ಸಿ ಪಿ ಪಿ ಕೈ ಕೊಡ್ರಿ, ಅದ್ರ ಕೂಡ ಜೀರೋ ಜೀರೋ ಪನ್ನಾಸ ಪ್ಲಸ್ ಯಾವ್ದ್ರ ಕಾಂಟ್ಯಾಕ್ಟ್ ಫಂಗಿಸೈಡ್ ಹಾಕೋರಿ, ಇದನ್ನು ನಿಮ್ಗೆ ಹೂ ಕರಗ್ಲಾರ್ದಂಗೆ ನೋಡ್ಕೋತೈತಿ. ಮೂರನೇ ಕೈ ಏನೈತಿ, Brilliant six B A plus contact any contact fungicide. Brilliant ಎರಡ್ನೂರು ಎಮ್ ಎಲ್ ತಗೋರಿ, ಸಿಕ್ಸ್ ಬಿ ಒಂದು ಗ್ರಾಮ್ ಹಾಕ್ರಿ, ಯಾವ್ದ್ರ ಕಾಂಟ್ಯಾಕ್ಟ್ ಫಂಗಿಸೈಡ್ ಆದ್ರೆ ಅದು ಎರಡ್ನ ಎರಡರಲ್ಲೇ ತಗೋರಿ. ಇದನ್ನು ನಿಮ್ಗೆ ಹೂ ಕರಗ್ಲಾರ್ದಂಗೆ ನೋಡ್ಕೋತೈತಿ. ಇಲ್ಲಿ ನಾವು ಮೂರು ಸಿಂಪರ್ನೇ ಕೊಟ್ಟೆವು ಅಂದ್ರೆ ಹೂ ಭಾಳ ಸ್ಟ್ಯಾಂಡರ್ಡ್ ರೆಡಿ ಆಗ್ಯಾವ. ಜೇರ್ ಕರ್ದು ಹನ್ನೊಂದನೇ ದಿನಕ್ಕೆ ಇನ್ನೂ ಹೂ ವೀಕ್ ಇದ್ದಪ್ಪ ಅಂದ್ರೆ ನೀವು ಅಕ್ರೋಬೈಟ್ M forty five ಏನು ಹೊಡಿತೀರಿ ಅಥವಾ ರಿವರ್ಸ್ ಹೊಡಿತೀರಿ ಅಥವಾ ಅಲೈಟ್ ಹೊಡ್ರಿ, ಅದ್ರಾಗ ನೀವು ಸಾವ್ಕಾರ ಟಾನಿಕ್ ಹಾಕೋಬೋದು, ಅದನ್ನು ನಿಮ್ಗೆ ರಿಸಲ್ಟ್ ಚಲೋ ಬರ್ತೈತಿ. ಇದ್ರ ಕಡೆ ಸ್ವಲ್ಪ ಲಕ್ಷ ಇಟ್ಕೊಂಡವ್ರಿ ಅಂದ್ರೆ ನಿಮ್ಮ ತೋಟದಾಗ ಹೂ ಕರಗಲ್ಲ, ಪ್ರತಿಯೊಂದು ಕಂಟ್ರೋಲ್ ಇಟ್ಕೊಂಡು ಹೋಗ್ತೈತಿ. ಡೌನಿದು ನಾ ಹೇಳಿದ ಶೆಡ್ಯೂಲ್ ನೀವು ಫಾಲೋ ಅಪ್ ಮಾಡ್ಕೊತ ಹೋದ್ರು ನಡಿತೈತಿ. ಮತ್ತು ಸಿಸ್ಟಮಿಕ್ ಔಷಧಿ ಈಗ ಅಕ್ರೋಬೈಟ್ ಹೊಡಿತಿರಲ್ಲ, ನೆನಪಿಟ್ಕೋರಿ, ಅಕ್ರೋಬೈ ಯಾವುದೇ ಸಿಸ್ಟಮಿಕ್ ಔಷಧಿ ಹೊಡೀರಿ, ಎಲಿ ಅರಳಿರ್ಬೇಕು, ನೆನ ಎಲಿ ಅರಳಿರ್ಬೇಕು. ಎಲಿ ಯಾವ ಥರ ಅರಳಿರ್ಬೇಕಂದ್ರೆ ಮೂರ್ ಎಲಿ ಹಂತದ್ನಾಗ ಐದು ಎಲಿ ಹಂತದ್ನಾಗ ಸಿಸ್ಟಮಿಕ್ ಔಷಧಿ ಹೊಡ್ರಿ ಡೌನಿ ಬರಲ್ಲ ಅಂತೇವು. ನೆನಪಿಟ್ಕೋರಿ, ಮೂರ್ ಎಲಿ ಅಂತಂದ್ರೆ ಎಲಿ ಹಿಂಗೆ ಅರಳಿದ ಎಲಿಗೆ ಮೂರ್ ಎಲಿ ಅಂತಂತೇವೆ ನಾವು. ಈಗ ನೀವು ಎಲ್ರೇ ಅದು ಬಿಟ್ಟು ಈಗ ಮೂರ್ ಎಲೆ ಅಂತ ನಿಮ್ಗೆ ರೈಟ್, ಈಗ ಇದಕ್ಕೆ ಮೂರ್ ಎಲೆ ಹಂತ ಅಂತೇವೆ ನಾವು. ಎಲ್ಲಿ ತನಕ ಎಲ್ಲಿ ಹಿಂಗೆ ಬಾಯಿ ಬಿಡಲ್ಲ ಅಲ್ಲಿ ತನಕ ಇರ್ದಾನು ರಂಧ್ರಗಳು ಓಪನ್ ಆಗಲ್ಲ. ಎಲ್ಲಿ ತನಕ ರಂಧ್ರ ಓಪನ್ ಆಗಲ್ಲ ಅಲ್ಲಿ ತನಕ ಸಿಸ್ಟಮಿಕ್ ಔಷಧಿ ನೀವು ಹೊಡೆದಿದ್ದೆ ಎಲ್ಯಾಗ ಹೋಗಲ್ಲ. ಆದ ಕಾರಣ ಈ ಹಂತದ್ನಾಗೆ ನಿಮ್ಮ ಸಿಸ್ಟಮಿಕ್ ಫಂಗಿಸೈಡ್ ಸ್ಪ್ರೇ ಬೀಳ್ಬೇಕು. ನೀವು ಎಲ್ರೇ ಇನ್ನ ಹಿಂಗೆ ಬಾಯಿ ಮುಚ್ಕೊಂಡಿರ್ತಾವಲ್ಲ, ಇಲ್ಲಿ ಎಲ್ರ ಸಿಗ್ಬೋದು. ನೀವು ಈ ಸ್ಟೇಜಿನಾಗ ಹೊಡೆದ್ರೆ ನಿಮ್ಗೆ ಬೆನಿಫಿಟ್ ಆಗಲ್ಲ. ಇಲ್ಲೇ ನೆನಪಿಟ್ಕೋರಿ, ಈ ಸ್ಟೇಜಿನಾಗ ಹೊಡೆದ ಸಿಸ್ಟಮಿಕ್ ನಿಮ್ ಕೆಲಸ ಕೊಡಲ್ಲ, ಈ ಸ್ಟೇಜಿನಾಗ ಹೊಡೆದಿದ್ದ ಸಿಸ್ಟಮಿಕ್ ಚಲೋ ವರ್ಕ್ ಮಾಡ್ತಾವ. ಈ ಸ್ಟೇಜಿನಾಗ ಫಂಗಿಸೈಡ್ಗಳು ಒಲೆ ಕಂಪಲ್ಸರಿ, ಈ ಸ್ಟೇಜಿನಾಗ ಸಿಸ್ಟಮಿಕ್ ಔಷಧ ಮೂರು ಎಲೆ ಐದು ಎಲೆ ಏಳು ಎಲೆ ಕಂಪಲ್ಸರಿ ಒಲೆ ಇವ ತನಕ ಅಂದ್ರೆ ನಿಮ್ಮ ತೋಟದಾಗ ಡೌನಿ ಮಿಲ್ಡಿದ ಪ್ರಾದುರ್ಭಾವನು ಜಾಸ್ತಿ ಬರಲ್ಲ. ಸೊ ಈಗ ಅಕ್ರೋಬೈಟ ಎಮ್ ಮತ್ತು ಇದೇನು ಹೊಡ್ತೀರ ಹನ್ನೊಂದನೇ ದಿನಕ್ಕೆ, ಈ ನಾ ಹೇಳತ್ತಿಲ್ಲ ಇದೇ ಎಲೆ ಅಂತ ಕೋಲಿ ಅದ್ರೊಳಗೆ ದಯವಿಟ್ಟು ಹೊಡ್ಲ್ಯಾಕ ಹೋಗ್ಬೇಡ್ರಿ, ಇದ್ರ ಕಣ್ಣು ಲಕ್ಷ ಇಟ್ಕೊಂಡವ್ರಿ. ಮತ್ತು ತಳಕ ಈಗ ಏಳನೇ ದಿನಕ್ಕೆ ನೆನಪಿಟ್ಕೋರಿ, ಒಂದು ಚಾಟ್ನಿ ಹೊಡೆದ ತಕ್ಷಣ ಅಥವಾ ಚಾ ಚಾಟ್ನಿ ಹೊಡೆದ ಒಂದು ಎರಡು ದಿನಕ್ಕೆ ಬ್ಯಾಕ್ಟೋ ಕಿಟ್, ಎಕರೆಗೆ ಒಂದು ಬ್ಯಾಕ್ಟೋ ಕಿಟ್ ಬಿಡ್ರಿ. ಬ್ಯಾಕ್ಟೋ ಕಿಟ್ ಏನೈತಿ, ಜೀವಾಣುಗಳ ಸಮೂಹ ಐತಿ. ನಿಮ್ಮ ನೆಲದಾಗ ಏನು ಗೊಬ್ಬರಗಳು ಕೊಟ್ಟಿರ್ತಿರಲ್ಲ, ಅದು ಏನು ಫಿಕ್ಸೇಷನ್ ಆಗಿರ್ತೈತಲ್ಲ, ಅದು ಕರಗಿಸಿ ಕೊಡೋ ಕೆಲಸ ಜೀವಾಣುಗಳು ಮಾಡ್ತಾವೆ. ಮತ್ತು ಜೀವಾಣುಗಳು ನೀವು ಕೊಟ್ರಿ ಅಂತ ತಿಳ್ಕೊರಿ, ಗಿಡದ ರೆಸಿಸ್ಟೆಂಟ್ ಪವರ್ ವಾಡಸ್ತೈತಿ. ಮತ್ತು ನೀವು ಏನು ಗೊಬ್ಬರಗಳು ಕೊಡ್ತಿರಲ್ಲ ಪರ್ಸೆಂಟೇಜ್ ಅಂದ್ರೆ ಈಗ ನೀವು ಒಂದು ಈಗ ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ಲಾತ್ರಿ ಅಂತ ತಿಳ್ಕೊರಿ, ತೋಟದಾಗ ಗೊಬ್ಬರದ ಮಿನಿಮಮ್ ಅರ್ಧಕ್ಕೆ ಅರ್ಧ ಕಡಿಮೆ ಮಾಡ್ಬೋದು. ಮತ್ತು ಬರೇ ನಿಮ್ಗೆ ಗೊಬ್ಬರ ಖರ್ಚು ಅಟ್ಟೆ ಕಮ್ಮಿ ಮಾಡಲ್ಲ, ನೆಲದ ಗುಣಧರ್ಮ ಇಂಪ್ರೂವ್ ಮಾಡ್ತೈತಿ, ನೆಲ ಪಾಳು ಮಾಡ್ತೈತಿ, ನೆಲದಾಗ ಏನು ಆಲ್ರೆಡಿ ನ್ಯೂಟ್ರೆಂಟ್ಗಳು ಇರ್ತಾವ ಅದು ಅಪ್ಟೇಕ್ ಮಾಡ್ಕೊಡ್ಲಕ್ಕೆ ಹೆಲ್ಪ್ ಮಾಡ್ತೈತಿ, ಗ್ರೋತ್ ಚಲೋ ಆಗ್ತೈತಿ, ಗಿಡದ ರೋಗ ನಿರೋಧಕ ಶಕ್ತಿ ವಾಡಾಸ್ತೈತಿ. ಗಿಡದ ರೋಗ ನಿರೋಧಕ ಶಕ್ತಿ ವಾಡಾಸ್ತ ಅಂತ ತಿಳ್ಕೊರಿ, ನಿಮ್ಮ ತೋಟದಾಗ ಏನು ಹೂ ಕರ್ಗೋ ಸಮಸ್ಯೆ ಆಗಲಿ ಅಥವಾ ನ್ಯೂಟ್ರೆಂಟ್ ಸಮಸ್ಯೆ ಆಗಲಿ ಅಥವಾ ಡೌನಿ ಮಿಲ್ಡ್ಯೂ ಆಗಲಿ ಪೌಡ್ರಿ ಮಿಲ್ಡ್ಯೂ ಆಗಲಿ ಅಂದ್ರೆ ಇಂಥ ಪ್ರಾಬ್ಲಮ್ ಸಡನ್ಲಿ ಅಟ್ಯಾಕ್ ಸಡನ್ಲಿ ಬರಲ್ಲ, ಅಂದ್ರೆ ತಡ್ಕೋ ಶಕ್ತಿ ಬರ್ತೈತಿ. ಹಾಗಾಗಿ ಬ್ಯಾಕ್ಟೋ ಕಿಟ್ ನೀವು ಎಂಟನೇ ಅದು ಚಾಟ್ನಿ ಹೊಡೆದು ಎರಡು ಮೂರು ದಿನಕ್ಕೆ ಕೊಟ್ರಿ ಅಂದ್ರೆ ಅದ್ರದ್ದು ಬೆನಿಫಿಟ್ ಐತೆ, ಅಥವಾ ಚಾಟ್ನಿಗಿಂತ ಎರಡು ಮೂರು ದಿನ ಮೊದಲು ಕೊಟ್ರೆ ಅದ್ರದ್ದು ಬೆನಿಫಿಟ್ ಐತಿ. ಬ್ಯಾಕ್ಟೋ ಕಿಟ್ ನೆಲದಾಗಿದ್ದಂತಹ ಎಲ್ಲ ನ್ಯೂಟ್ರೆಂಟ್ ಎತ್ ಕೊಡ್ಲಕ್ಕೆ ಹೆಲ್ಪ್ ಮಾಡ್ತೈತಿ. ಎರಡನೇದು ಅದ್ರಾಗ ಮೈಕ್ರೋರೈಜಾ ಐತಿ ಮತ್ತು ಅದು ಬಿಳಿ ಬೇರೆ ಆಕ್ಟಿವ್ ಮಾಡ್ಲಕ್ಕೆ ಹೆಲ್ಪ್ ಮಾಡ್ತೈತಿ. ಇದು ಕಂಪಲ್ಸರಿ ತಿಂಗಳಿಗೆ ಒಂದು ಅಕ್ಟೋಬರ್ನೇ ಒಂದು ಮೂರು ರೌಂಡ್ ಕೊಟ್ರಿ ಇದ್ರದ್ದು ಸಖತ್ ಬೆನಿಫಿಟ್ ಐತಿ ನಿಮಗೆ. ಮತ್ತು ಇರ್ದಾಗ ನೀವು ಚಾಟ್ನಿ ಹೊಡೆದ ಐದು ದಿನಕ್ಕೆ ಈ ವಾತಾವರಣ ಪ್ಲಾಟ್ ಸ್ವಲ್ಪ ಡಿಮ್ ಹೊಡ್ಲಾಕ ನೋಡ್ದಾವ್. ಒಂದ್ ಕ್ಯಾಲ್ಸಿಯಂ ನೈಟ್ರೇಟ್ ಹದಿಮೂರು ನಲ್ವತ್ತೈದು ಡ್ರಿಪ್ನಾಗ ಕೊಟ್ರಿ, ಇದು ನಿಮ್ಗೆ ಪ್ಲಾಟ್ ಒಂದೇ ಲೆವೆಲ್ ಹೊಡೆದು ಬರ್ಲಿಕ್ಕೆ ಹೆಲ್ಪ್ ಮಾಡ್ತೈತಿ. ಆಮೇಲೆ ಏನೈತಿ, ಏಳು ಎಂಟನೇ ದಿನಕ್ಕೆ ಬಾವನ್ ಚೊತೀಸ್ ಆದ್ರೂ ಕೂಡ ನೀವು ಫಾಸ್ಫರಿಕ್ ಆಸಿಡ್ ಒಂದ್ ಲೀಟರ್ ಕೊಟ್ರಿ ಅಂತ ತಿಳ್ಕೊರಿ, ಹೂ ಕರಗ್ಲಾರ್ದಂಗ್ ನೋಡ್ಕೊಂಡ್ ಹೋಗ್ಲಕ್ಕ ಬೆನಿಫಿಟ್ ಆಗ್ತೈತಿ. ಇಟ್ ಹೇಳಿ ಇವತ್ತು ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ತ್ ಮುಂದಿನ ವಿಡಿಯೋದಾಗ ಭೇಟಿ ಆಗೋಣ ಅಂತ. ನಮಸ್ಕಾರ.